Hi friends, welcome back. Hi friends, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ವಾಕ್ ಅಥವಾ ಎಕ್ಸಸೈಸ್ ಅಥವಾ ಯೋಗ ಏ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ, ನನ್ನ ನಾನೆಷ್ಟು ಸಣ್ಣ ಆಗಿರೋದಕ್ಕೆ ಅದು ಎಷ್ಟು ಮುಖ್ಯ ಆಗಿತ್ತು, ಹೇಗೆ ಎಫೆಕ್ಟ್ ಮಾಡುತ್ತೆ ನಮ್ಮ ಒಂದು ಬಾಡಿಗೆ ಅಂತೇಳಿ ಇವತ್ತಿನ ಒಂದು ವಿಡಿಯೋನ ಏನು ನನ್ನ ಒಂದು ಎಕ್ಸ್ಪೀರಿಯೆನ್ಸ್ನ ಶೇರ್ ಮಾಡೋದಕ್ಕೆ ಬಂದಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ಒಂದು ವಿಷಯಕ್ಕೆ ಬಂದರೆ, ನಾವು ಅಟ್ಲೀಸ್ಟ್ ಮಾರ್ನಿಂಗ್ ಎದ್ದಾಗ ನಾವು ವಾಕ್ ಮಾಡೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟು ಫುಲ್ಲು ಓವರಾಲ್ ಎಲ್ಲ ಕೆಲಸ ಮುಗಿದ್ಮೇಲೆ night at least half an hour ಅಂತ ಆದರೂ ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡಲೇಬೇಕು, ಓಕೆನಾ? ಹಾಗಾಗಿ ಬೆಳಗ್ಗೆ ಆಗಲಿಲ್ಲ ಅಂದ್ರೂ ಅಟ್ಲೀಸ್ಟ್ ನೈಟ್ ಆದರೂ ನೀವು ವಾಕ್ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ. ಏನು ಫಾರ್ ಎಕ್ಸಾಂಪಲ್ಲು, ನಮ್ಮಂಥವ್ರು ಅಥವಾ ಬೇಬಿ ಇರೋರು ಅಥವಾ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಇರೋರು ಒಂದಷ್ಟು ಟೈಮ್ ಅಂತ ಅದಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ. ಇನ್ನೊಂದು ಜಿಮ್ಗೆ ಹೋಗೋದಕ್ಕಾಗಲ್ಲ, ಕೆಲವೊಂದು ಕ್ಲಾಸ್ ಕ್ಲಾಸ್ಗಳಿಗೆಲ್ಲ ನಾವು ಅಟೆಂಡ್ ಮಾಡೋದಕ್ಕೆ ಆಗೋದಿಲ್ಲ. ಫೈನಾನ್ಷಿಯಲಿ ಪ್ರಾಬ್ಲಮ್ ಇರ್ಬೋದು ಅಥವಾ ಟೈಮಿಂದಾದರೂ ಪ್ರಾಬ್ಲಮ್ ಇರಬಹುದು, ಓಕೆನಾ? ಒಂದು ಇವೆಲ್ಲ ನಾವು ನಾವೇನಾದರೂ ಒಂದು ರೀತಿಲಿ ನೋಡೋದು ನೋಡೋದಾದರೆ ಒಂದಷ್ಟು ಎಕ್ಸಸೈಸ್ಗಳು ಆರಾಮಾಗಿ ನಾವು ಮನೇಲಿ ಮಾಡಿಕೊಂಡ್ರೆ ನಮ್ಮ ಒಂದು ಬಾಡಿಗೂ ಫ್ರೀ ಇರುತ್ತೆ, ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕರಗುತ್ತೆ ಫ್ಯಾಟ್ ಎಲ್ಲ. ಹಾಗಾಗಿ ವಾಕ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ನೀವು ಕರೆಕ್ಟಾಗಿ ವೆಯ್ಟ್ ಲಾಸ್ ಪ್ರಕಾರನೇ ಫುಡ್ ತೊಗೊತಾ ಇದ್ದೀರಾ, ನೀವೇ ಒಂದಷ್ಟು ನಿಮ್ಮಲ್ಲೇ ಒಂದು ತಲೆಯಲ್ಲಿ ಇರ್ತಿರುತ್ತೆ, ರಾಗಿ ತಿನ್ನಬೇಕು, ಅಕ್ಕಿ ತಿನ್ನಬಾರ್ದು ಅಂದರೆ ಅನ್ನ ತಿನ್ನಬಾರ್ದು, ಕ್ಯಾರೆಟ್ ತಿನ್ನಬೇಕು, ಸೌತೆಕಾಯಿ ತಿನ್ನಬೇಕು, ಚಪಾತಿ ತಿನ್ನಬೇಕು, ರಾಗಿ ರೊಟ್ಟಿ ತಿನ್ನಬೇಕು, ಗಂಜಿ ಕುಡಿಬೇಕು, ಈ ಥರ ಒಂದಷ್ಟು ಲೀಸ್ಟ್ಗಳು ಕಾಮನ್ನಾಗಿ ಎಲ್ಲರ ಒಂದು ತಲೆಯಲ್ಲೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಾವು ವಾಕ್ ಮಾಡೋದಾಗಿರ್ಬೋದು ಅಥವಾ ಎಕ್ಸಸೈಸ್ ಮಾಡೋದಾಗಿರ್ಬೋದು ಅಥವಾ ಯೋಗ, ನಿಮ್ಗೇನಾದ್ರು ಬರುತ್ತೆ ಅಂದರೆ ಯೋಗ ಆಗಿರಬಹುದು. ಪ್ರತಿಯೊಂದು ಇದರಲ್ಲಿ ಮೂರಲ್ಲಿ ಯಾವುದು ಮಾಡಿದ್ರೂ ಸಹ ನಿಮಗೆ ತುಂಬಾ ತುಂಬ ಹೆಲ್ಪ್ ಆಗುತ್ತೆ ನಿಮ್ಮ ಒಂದು ಬಾಡಿ ಕರಗಿಸೋದಕ್ಕೆ, ಓಕೆನಾ? ಇದೊಂದು ಪಾಯಿಂಟು. ನಾವು ಯಾವೊಂದು ಟೈಮಲ್ಲಿ, ನಾನು ಯಾವೊಂದು ಟೈಮಲ್ಲಿ ಎಕ್ಸಸೈಸ್ ಆಗಿರ್ಬೋದು, ವಾಕ್ ಆಗಿರ್ಬೋದು ಮಾಡ್ತೀನಿ ಅಂತ ಹೇಳಿದ್ರೆ, ಮಾರ್ನಿಂಗ್ ಎದ್ದಾಗ ಹಾಗೇನಾದ್ರೂ ನಾವು ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು ಯಾವ್ದು ಮಾಡ್ತೀನಿ ಅಂತಂದರೆ, ಜಸ್ಟ್ ನಾನು ಅಲ್ಲಿಂದ ಇಲ್ಲಿ ನಡೆದಾಡ್ತೀನಿ ಅಷ್ಟೇ, ಜಸ್ಟ್ ವಾಕ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟು ನಂಗೆ ಬೇರೆ ಅಷ್ಟು ಟೈಮ್ ಕೊಡೋದಕ್ಕೆ ಸದ್ಯಕ್ಕೆ ಆಗ್ತಾಯಿಲ್ಲ. ಇನ್ನು ನೈಟ್ ಅಂತ ಬಂದ್ರೂ ಅಷ್ಟೇ, ನೈಟ್ ಫುಲ್ಲು ಒಂದು ಟೆನ್ ಓ ಕ್ಲಾಕಿಗೆ ಫುಲ್ ಓವರಾಲ್ ನಮ್ಮ ಒಂದು ಡ್ರಿಂಕ್ ಆಗಿರ್ಬೋದು, ನಮ್ಮ ಒಂದು ಊಟ ಆಗಿರ್ಬೋದು, ನೈಟ್ ಡಿನ್ನರ್ ಆಗಿರ್ಬೋದು, ಎಲ್ಲ ನಾವು ಮುಗಿಸ್ಕೊಂಡಿದ್ದು ಆದಮೇಲೆ ಒಂದು ಹಾಫ್ ಆನ್ ಅವರ್ ನಮಗೆ ಅಂತ ನಾವು ಪಕ್ಕಕ್ಕಿಟ್ಟರೆ ಒಂದು ಹಾಫ್ ಆನ್ ಅವರು ಏನು ಯೋಚನೆ ಇಲ್ದಂಗೆ ಎಷ್ಟು ಕಾಮಾಗಿರುತ್ತೆ ಅಂದರೆ ಎಲ್ಲರೂ ಮಲಗಿರ್ತಾರೆ, ತಣ್ಣಗೆ ಗಾಳಿ ಬೀಸ್ತಾ ಇರುತ್ತೆ. ಆರಾಮಾಗಿ ಒಂದು ಹಾಫ್ ಆನ್ ಅವರ್ ಓಡಾಡಿದ್ರೆ ಮೈಂಡು ಫ್ರೆಶ್ ಆಗುತ್ತೆ. ಏನೇನೋ ಟೆನ್ಷನ್ಸ್ಗಳು ಮತ್ತೊಂದು ಏನೇ ಇರ್ಬೋದು ಅದೆಲ್ಲನೂ ಸಹ ಕಮ್ಮಿ ಆಗ್ತಾ ಇರುತ್ತೆ. ಒಂದು ಏನೋ ಗೊತ್ತಾ, ನಾವು ಏನೇ ಒಂದು ಮಾಡಬೇಕಿದ್ರೂ ಪಾಸಿಟಿವಾಗಿ ಚೇಂಜ್ ಸ್ಟಾರ್ಟ್ ಮಾಡಬೇಕು, ಓಕೆನಾ? ಅದೇ ನಮ್ಮ ಒಂದು ಚೇಂಜಸ್ಸಿಗೆ ಕಾರಣ ಅಂತಲೇ ಹೇಳ್ಬೋದು, ಓಕೆನಾ? ಏನೋ ಇವ್ರು ಹೇಳ್ತಾರೆ ಡ್ರಿಂಕು ತೊಗೋಬೇಕು, ದಪ್ಪ ಆಗ್ತೀವ ಸಣ್ಣ ಆಗ್ತೀವ, ದಪ್ಪ ಆಗ್ತೀವ ಸಣ್ಣ ಆಗ್ತೀವ, ಆ ಥರ ಮಧ್ಯದಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದಾಗಿರ್ಬೋದು ಅಥವಾ ನೆಗೆಟಿವ್ ಆಗಿ ಯೋಚನೆ ಮಾಡೋದಾಗಿರ್ಬೋದು, ಅಂಥವ್ರಿಗೆ ಈ ಈ ಈ ಡ್ರಿಂಕ್ಗಳನ್ನೆಲ್ಲ ತೊಗೊತಿದ್ರು ಸಹ ಅವ್ರಿಗೆ ಯಾವುದೇ ಒಂದು ರಿಸಲ್ಟ್ ಸಿಗೋದಿಲ್ಲ ಅಂತಲೇ ಹೇಳ್ಬೋದು, ಓಕೆನಾ? ಹಾಗಾಗಿ ನಾವು ಏನೇ ಮಾಡೋದಿದ್ರು ಫಸ್ಟು ಪಾಸಿಟಿವ್ ಆಗಿ ಸ್ಟಾರ್ಟ್ ಮಾಡಬೇಕು. ಇದು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದನ್ನ ನಿಮಗೆ ಶೇರ್ ಮಾಡ್ತೀನಿ. ಆದಷ್ಟು ನೀವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಎಕ್ಸಸೈಸ್ ಮಾಡೋ ಹಾಗಿದ್ರೆ ಎಕ್ಸಸೈಸ್ ಮಾಡ್ಕೊಳ್ಳಿ, ಇಲ್ಲ ವಾಕ್ ಮಾಡಿ. ನಮ್ಗೆ ಅವೆಲ್ಲ ಇಷ್ಟ ಆಗೋಲ್ಲ ಮಾಡೋದಕ್ಕೆ. ನಮ್ಗೆ ಯಾವುದೇ ಒಂದು ಕ್ಲಾಸ್ಗಳನ್ನೆಲ್ಲ ಜಿಮ್ ಆಗಿರ್ಬೋದು, ಯೋಗ ಕ್ಲಾಸ್ ಆಗಿರ್ಬೋದು, ಫಿಟ್ನೆಸ್ ಆಗಿರ್ಬೋದು, ಎಷ್ಟೊಂದು ಇದ್ದಾವೆ, ಓಕೆನಾ? ಅವನ್ನೆಲ್ಲ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ ವಾಕ್ ಮಾಡಿ, ಓಕೆನಾ? ಒಂದು ಅರ್ಧ ಗಂಟೆ ವಾಕ್ ಮಾಡಿ. ನೀವು ಯಾವುದೇ ಒಂದು ಏನು ವೆಯ್ಟ್ ಲಾಸ್ ಬೇರೆ ಕಡೆ ಕ್ಲಾಸ್ ತೊಗೊಂಡಿರ್ಬೋದು ಅಥವಾ ಒಂದಷ್ಟು ಯೂಟ್ಯೂಬರ್ಸ್ ಹೇಳಿರ್ಬೋದು, ಅದೆಲ್ಲ ಮಾಡಿದ್ರು ಪ್ರತಿಯೊಂದರಲ್ಲೂ ಫುಡ್ಡು ಮತ್ತು ವಾಕ್, ಓಕೆನಾ? ಎಕ್ಸಸೈಸ್ ಅಥವಾ ವಾಕಲ್ಲಿ ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿ ನಿಂತಿರುತ್ತೆ, ಓಕೆನಾ? ಒಳ್ಳೆ ರಿಸಲ್ಟ್ ನೋಡ್ತೀರಾ ಅಂತ ಹೇಳಿದ್ರೆ ನೀವು ಫಸ್ಟು ಸಿಂಪಲಾಗಿ ವಾಕ್ ಮಾಡಿ ವಾಕ್ ಮಾಡ್ಕೊಳ್ಳಿ, ಓಕೆನಾ? ವಾಕ್ ಮಾಡೋದ್ರಿಂದ ದಿನ ಬಿಟ್ಟು ದಿನ ಒಂದು ವೀಕಿಂದ ಮತ್ತೊಂದು ವೀಕಿಗೆ ನಿಮ್ಮ ಒಂದು ಬಾಡಿ ಶೇಪ್ ಆಗಿರ್ಬೋದು ಅಥವಾ ನೀವು ಒಂದು ಸ್ಕೇಲಲ್ಲಿ ಮನೇಲಿ ಇಟ್ಕೊಂಡಿರೋ ಸ್ಕೇಲಲ್ಲಿ ನೀವು ನೋಡ್ಬೋದು ಎಷ್ಟು ವೆಯ್ಟ್ ಲಾಸ್ ಆಗಿರ್ತೀರಾ ಅಂತ ಹೇಳಿ. ನಾವು ತಿನ್ನೋ ಫುಡ್ಡೇ ಅಲ್ಲ ಇಂಪಾರ್ಟೆಂಟು, ನಾವು ವಾಕ್ ಮಾಡೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಇವೆಲ್ಲನೂ ಸಹ ಪ್ರತಿಯೊಂದು ಕೌಂಟ್ ಆಗುತ್ತೆ, ಓಕೆನಾ? ಇದೊಂದು. ಇನ್ನು ನೆಕ್ಸ್ಟು ನೀವು ನನ್ನ ಇದೆಲ್ಲ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದರೆ ನೀವು ಮೀಶೋದಲ್ಲಿ ಟರ್ಮಿ ಟ್ರಿಮ್ಮರ್ ಅಂತ ಒಂದು ಸಿಗುತ್ತೆ, ಒನ್ ಫಿಫ್ಟಿ ಟೂ ಹಂಡ್ರೆಡ್ ಒಳಗಡೆ ಅದನ್ನು ತರಿಸ್ಕೊಂಡು ನೀವು ಮಾಡ್ಬೋದು. ಅದನ್ನು ಇಟ್ಕೊಂಡು ಎಷ್ಟೊಂದು ಜನ ವೀಡಿಯೋಗಳನ್ನ ಮಾಡಿದ್ದಾರೆ. ಆ ವೀಡಿಯೋಗಳನ್ನ ನೀವು ಫಾಲೋ ಮಾಡಿದರೆ ಸಾಕು, ಸಿಕ್ಕಾಪಟ್ಟೆ ಸಣ್ಣ ಆಗ್ತೀರ, ಬೇಗ ವೆಯ್ಟ್ ಲಾಸ್ ಆಗೋದನ್ನ ನೀವು ನೋಡ್ತೀರಾ, ಓಕೆನಾ? ಈ ವಾಕ್ ಮಾಡೋದ್ರಿಂದ, ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ಕಾಲು ಪೇಯ್ನ್ ಇದ್ದರೂ ಕಮ್ಮಿ ಆಗುತ್ತೆ, ಮತ್ತು ಬೆಲ್ಲಿ ಫ್ಯಾಟ್ ಆಗಿರ್ಬೋದು, ಫುಲ್ ನೀವು ವಾಕ್ ಮಾಡೋದ್ರಿಂದ ಯಾವುದೋ ಒಂದು ಪಾರ್ಟ್ಸ್ ನಿಮಗೆ ಕಮ್ಮಿ ಆಗೋದಿಲ್ಲ. ಒಂದೇ ಸರಿ ಕಮ್ಮಿ ಆದರೆ ಫುಲ್ಲು ಬಾಡಿ ಫುಲ್ಲು ನಿಮಗೆ ಗೊತ್ತಾಗುತ್ತಲ್ಲ, ಫೇಸ್ ಕಮ್ಮಿ ಆಗಿದೆಯಾ, ಕೈ ಕಮ್ಮಿ ಆಗಿದೆಯಾ, ಕೈ ಸಣ್ಣ ಆಗಿದೆಯಾ, ಅಥವಾ ತೊಡೆ ಸಣ್ಣ ಆಗಿದೆಯಾ, ಸೊಂಟ ಸಣ್ಣ ಆಗಿದೆಯಾ, ಈ ಥರ ನಿಮಗೆ ಗೊತ್ತಾಗುತ್ತಲ್ಲ ಹೇಗೆ ನಾವು ನಮ್ಮ ಒಂದು ಬಾಡಿ ಚೇಂಜಸ್ ಹೇಗಾಗ್ತಿದೆ ಅಂತ ಹೇಳಿ. ಆ ಥರ ಒಂದು ಚೇಂಜಸ್ನ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನೋಡ್ತೀರ. ಹಾಗಾಗಿ ವಾಕ್ ಅನ್ನೋದು ತುಂಬ ಇಂಪಾರ್ಟೆಂಟು. ವಾಕ್ ಅಥವಾ ಎಕ್ಸಸೈಸ್. ನಾನು ವಾಕು ಮಾಡ್ತೀನಿ, ಎಕ್ಸಸೈಸು ಮಾಡ್ತೀನಿ. ಏನು ನನ್ನ ವೆಯ್ಟ್ ಲಾಸ್ ಜರ್ನಿಗೆ ಅಂತ ಅಲ್ಲ, ಮುಂಚೆಯಿಂದನೂ ಅಷ್ಟೇ, ನಾನು ಡಿಲ್ವರಿ ಆದ ನಂತರ ಸ್ವಲ್ಪ ನನ್ನ ಮಗಳು ಒಂದು ಸ್ವಲ್ಪ ದೊಡ್ಡೋಳಾದಾಗ ನಾನು ಇದನ್ನ ರೂಢಿ ಮಾಡ್ಕೊಂಡಿದ್ದೀನಿ. ಟೈಮ್ ಸಿಕ್ಕಿದಾಗೆಲ್ಲ ವಾಕ್ ಮಾಡೋದಾಗಿರ್ಬೋದು, ಎಕ್ಸಸೈಸ್ ಮಾಡೋದಾಗಿರ್ಬೋದು, ಒಂದಷ್ಟು ಲೈಫ್ ಸ್ಟೈಲ್ಗಳು ನಮ್ಮಲ್ಲೇ ಇವೆ, ಅವನ್ನ ನಾವು ರೂಢಿಸ್ಕೊಂಡು ಬರೋದು ತುಂಬ ಒಳ್ಳೆಯದು, ಓಕೆನಾ. ನಾವು ನೆಕ್ಸ್ಟು ಏನೇನೋ ಆದಾಗ ಹೋಗೋ ಹಾಸ್ಪಿಟಲ್ಗೆ ಇಡೋದಾಗಿರ್ಬೋದು, ಅವರಷ್ಟು ಹೇಳುವಂಥ ಒಂದಷ್ಟು ಮಾತ್ರೆಗಳನ್ನ ತೊಗೊಳೋದಾಗಿರ್ಬೋದು, ಇದೆಲ್ಲದಕ್ಕಿಂತ ಮುಂಚೆ ಮನೆಯಲ್ಲೇ ನಾವು ಹೋಮ್ ರೆಮಿಡಿ ಅಂತ ಹೇಳ್ತಾರಲ್ಲ, ಏನು ಮಾಡ್ಕೋಬೋದು ಅಂತ ಫಸ್ಟ್ ಯೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು, ಓಕೆನಾ. ಹಾಗಾಗಿ ನಿಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ವಾಕ್ ಅನ್ನೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು, ಓಕೆನಾ. ಪ್ರತಿಯೊಬ್ಬರೂ ತಪ್ಪದೇನೆ ವಾಕ್ ಮಾಡಿ, ಓಕೆನಾ. ಅಟ್ಲೀಸ್ಟ್ ಬೆಳಗ್ಗೆ ಆಗಿರ್ಬೋದು, ರಾತ್ರಿ ಆಗಿರ್ಬೋದು. ನನಗೆ ಆದಷ್ಟು ಬೆಳಗ್ಗೆ ಹೊತ್ತು ಟೈಮ್ ಸಿಗೋದೇ ಕಮ್ಮಿ, ತಿಂಡಿ ಮಾಡಬೇಕು, ಅವರು ಕೆಲ್ಸಕ್ಕೆ ಹೋಗ್ತಾರೆ, ಇವೆಲ್ಲ ಒಂದಷ್ಟು ಕೆಲಸಗಳಿರುತ್ತೆ. ಆದಷ್ಟು ನಾನು ನೈಟ್ ಒಂದು ಹತ್ತು ಗಂಟೆ ಮೇಲೆ ಹೊರಗಡೆ ಹೋಗಿ ವಾಕ್ ಮಾಡ್ಕೊತೀನಿ. ತಣ್ಣಗಿರುತ್ತೆ, ಏನೂ ಟ್ರಾಫಿಕ್ ಸೌಂಡ್ ಇರೋದಿಲ್ಲ, ಒಂದೊಬ್ಬರು ಜನ ಮಾತಾಡಿರೋ ಒಂದು ಸೌಂಡ್ ಇರೋದಿಲ್ಲ, ಪೀಸ್ಫುಲ್ಲಾಗಿರುತ್ತೆ, ಓಕೆನಾ. ವಾಕ್ ಅನ್ನೋದು ತುಂಬ ಇಂಪಾರ್ಟೆಂಟು. ಬೇಬಿ ಇಟ್ಕೊಂಡು ನಾವು ಯಾವುದೇ ಒಂದು ಕ್ಲಾಸ್ಗಳನ್ನೆಲ್ಲ ಜಾಯಿನ್ ಆಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ವಾಕ್ ಮಾಡಿ. ಟೈಮ್ ನಿಮಗೋಸ್ಕರ ನಿಮ್ಮ ನೀವು ಬೆಳಗ್ಗೆ ಆಗಿರ್ಬೋದು ಅಥವಾ ರಾತ್ರಿ ಆಗಿರ್ಬೋದು, ನಿಮಗೋಸ್ಕರ ನೀವು ಟೈಮ್ ಕೊಡೋದು ತುಂಬ ಅಂದರೆ ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಓಕೆ ಓಕೆ ಹ್ಞೂ ಓಕೆನಾ. ಇನ್ನು ನೆಕ್ಸ್ಟ್ ಕಮೆಂಟ್ಸ್ಗಳೆಲ್ಲ ಬರೋದು ಕಮ್ಮಿ ಆಗಿದೆ, ಓಕೆನಾ. ನೆಕ್ಸ್ಟು ಒಂದಷ್ಟು ಒಂದು ಕೆಲವೊಂದು ಪ್ರೋಗ್ರಾಮ್ಸ್ಗಳಿದೆ, ಅದರಿಂದ ಬಂದಮೇಲೆ ಒಂದಷ್ಟು ಚಾಲೆಂಜಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಓಕೆನಾ. ಹಾಗಾಗಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ವೀಡಿಯೋಸಲ್ಲಿ ಕ್ಲಾರಿಟಿ ಇದೆಯಾ ಅಥವಾ ಏನು ಅನ್ನಿಸ್ತದೆ ನಿಮಗೆ ನನ್ನ ವೀಡಿಯೋಸಲ್ಲಿ ಏನಾದ್ರು ಡೌಟ್ ಇದ್ದರೆ ನೀವೊಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಓಕೆನಾ. ಬಾಯ್ ಬಾಯ್ ಹೇಳು. Thanks for watching. Bye ಹೇಳು, ಹೇಳು ಅಪ್ಪ ಕೊಡು, ಬಾಯ್ ಹೇಳು. ಲಿಪ್ಸ್ಟಿಕ್ ಹಾಕೊಂಡಿದ್ದೀನಾ? ನಾನು ಹಾಕೊಂಡಿಲ್ಲ, ಲಿಪ್ ಕೇನರ್. ಬಾಯ್.